ಹಳ್ಳಿ ಒಳಗೊಂದು ಮಾತು ಹೇಳ್ತಾರ, ಹೊಲದೊಳಗೆ ಕೆಸರು ಇರ್ಬೇಕತ್ತ, ಊಟಕ್ಕೆ ಮೊಸರು ಇರ್ಬೇಕತ್ತ, ಹೃದಯದೊಳಗೊಂದಿಷ್ಟು ಭಗವಂತನ ಮೇಲೆ ಪ್ರೇಮ ಪವಿತ್ರವಾಗಿರ್ತಕ್ಕ ಇತ್ತು ಅಂದ್ರ ಆ ಭಗವಂತನ ಒಲಿಮೆ ಆಗ್ತದೆ ಅಂತಕ್ಕಂಥ ಮಾತನ್ನ ಬರೀತಾರೆ ಪುಣ್ಯಾತ್ಮರೇ.
ಹರ ಓಂ ಹರ ಓಂ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವ ತಾಪತ್ರಯ ನಿವಾರಣಂ ಶಾಂತೇಕಪದದಂ ಸಿದ್ಧಾರೂಢಮಾಂ ಭಜೆ, ಸಿದ್ಧಾರೂಢಮಾಂ ಭಜೆ, ಸಿದ್ಧಾರೂಢಮಾಂ ಭಜೆ. ಪರಮ ಪಾವನ ಮೂರ್ತಿಗಳು, ಪರಮ ದಯಾನಿಧಿ ಸದ್ಗುರುದೇವನ ಶ್ರೀಪಾದಗಳಿಗೆ ಭಕ್ತಿಯಿಂದ ಶಿರವನ್ನು ಬಾಗಿಸಿ ಜಗದಂದ ಜಗತ್ಕರ್ತರಾಗಿರತಕ್ಕಂಥ ಸೋಮಲಿಂಗೇಶ್ವರರಲ್ಲಿ ಆರಾಧ್ಯ ತಂದೆ ಅಮೋಘ ಸಿದ್ದೇಶನ ಪಾವನ ಸನ್ನಿಧಾನದಲ್ಲಿ ಮನೋವಾಕ್ಕಾಯಗಳನ್ನು ನಮಿಸಿ ಅದ್ವೈತ ಸಾರ್ವಭೌಮ ಕುಲ ಚಕ್ರವರ್ತಿ ಸಕಲ ಮತೋದ್ಧಾರಕ ಶಿವಾವತಾರಿ ಶ್ರೀಮದ್ ಜಗದ್ಗುರು ಸಿದ್ಧಾರೂಢರ ಪಾವನ ಸನ್ನಿಧಾನದಲ್ಲಿ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ ಜಗದ್ಗುರು ಗುರುನಾಥ ರೂಢರಲ್ಲಿ ಜಗದ್ಗುರು ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನ ಅಡಿದಾವಲೆ ಅನಂತನಂತವಾಗಿ ನಮಿಸಿ ಸದಾ ಪ್ರಾತಸ್ಮರಣೀಯರು ಲೋಕಪೂಜ್ಯರು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿರತಕ್ಕಂಥ ಬಸವಾದಿ ಶಿವ ಶರಣರ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ನಮಿಸಿ ಗುರುದೇವರ ಕನಸನ್ನ ನನಸು ಮಾಡ್ತಕ್ಕಂಥ ಈ ಸೊಬಗಳಿಗೆ ಲಕ್ಷಾಂತರ ಸಾಧು ಸಂತರಿಗೆ ಆಶ್ರಯದಾತರಾಗಿರತಕ್ಕಂಥ ಶ್ರೀಮದ್ ಜಗದ್ಗುರು ಅಭಿನವ ಸಿದ್ಧಾರೂಢರ ಪಾವನ ಸನ್ನಿಧಾನಕ್ಕೂ ಕೂಡ ನಮಿಸಿ ಈ ಒಂದು ಶುಭಗಳಿಗೆ ಶುಭ ಸಮಾರಂಭದ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿರತಕ್ಕಂಥ ಎಲ್ಲ ಜಗದ್ಗುರುಗಳು ಮಾ ಸನ್ನಿಧಾನದಲ್ಲಿ ಕೂಡ ಅನಂತನಂತವಾಗಿ ನಮಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೂ ಕೂಡ ಅನಂತನಂತವಾಗಿ ನಮಿಸಿ ಸಮ್ಮಿಲಿತಗೊಂಡಿರ್ತಕ್ಕಂಥ ಸಜ್ಜನ ಸಮಾಜ ಬಂಧುಗಳೇ, ಶ್ರದ್ಧೆಯ ತಾಯಿಂದಿರೇ, ತಮಗೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು.
ನಾವೆಲ್ಲ ಬಹುತೇಕ ಭಾಗ್ಯವಂತರು. ಎಂಥ ಭಾಗ್ಯವಂತರು ಅಂತ ಕೇಳಿದ್ರೆ, ಬಹುತೇಕ ಅಂದು ಸಿದ್ಧಾರೂಢರು ಈ ಹುಬ್ಬಳ್ಳಿಗೆ ಬಂದು ಇದನ್ನು ಹುಬ್ಬಳ್ಳಿಯನ್ನ ಮಾಡದಿದ್ರೆ ಬಹುತೇಕ ಇವತ್ತಿಷ್ಟೆಲ್ಲ ಮಹಾತ್ಮರ ಜಗದ್ಗುರುಗಳ ದರ್ಶನಾಶೀರ್ವಾದನ ಪಡಿಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಒಂದು ಕಡೆ ನಾವು ಮನವರಿಕೆ ಮಾಡ್ಕೊಳ್ತಕ್ಕಂಥದ್ದು. ಅಂತ ಒಂದು ಜಗದ್ಗುರು ಸಿದ್ಧಾರೂಢರ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಅಂಗಳದಲ್ಲಿ ಸಮಾವೇಶಗೊಂಡಿರತಕ್ಕಂಥ ಕಾರ್ಯಕ್ರಮದಲ್ಲಿ ಮೊದಲನೇ ದಿನದ ಮುಸ್ಸಂಜೆಯ ಕಾರ್ಯಕ್ರಮದಲ್ಲಿ ಚಿಂತನೆಗೆ ಅಧಿಕರಣವಾಗಿ ಇಟ್ಟುಕೊಂಡಿರತಕ್ಕಂಥ ವಿಷಯ ಈ ನಾಡ ಕಂಡ ಅಪರೂಪದ ಜ್ಞಾನಿಗಳು, ಅವರ ಸಾಹಿತ್ಯ ನಿಜವಾಗಿರತಕ್ಕಂಥ ಮನುಕುಲಕ್ಕೆ ದಾರಿದೀಪವಾಗಿರತಕ್ಕಂಥದ್ದು. ಅಂತ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಗಳಾಗಿರತಕ್ಕಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಅಪರೂಪದ ಒಂದು ಮಾತನ್ನ ಇವತ್ತು ಚಿಂತನೆ ಆರಂಭಗೊಂಡಿರತಕ್ಕಂಥದ್ದು. ಆ ಮಾತು ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತಕ್ಕಂಥ ಮಾತನ್ನ ಆ ಕಾರ್ಯರೂಪಕ್ಕೆ ಬಂದಿರತಕ್ಕಂಥದ್ದು. ಬಂಧುಗಳೇ, ನಿಜವಾಗಿರ್ತಕ್ಕಂಥ ಭಗವಂತನ ಕರುಣೆ, ಗುರುದೇವನ ಕೃಪೆ ಆಗಬೇಕಾಗಿತ್ತಂದ್ರ, ದೇವನ ಒಲಿಮೆ ನಮಗಾಗಬೇಕಾಗಿತ್ತಂದ್ರ, ಸದ್ಗುರುನಾಥನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಆಗಬೇಕಾಗಿತ್ತಂದ್ರ ಮೂಲ ನಮ್ಮಲ್ಲಿ ಬಂಡವಾಳ ಏನು ಬೇಕು ಅಂತಕ್ಕಂಥದನ್ನ ಬಹಳ ಅಪರೂಪವಾಗಿರ್ತಕ್ಕಂಥ ಚಿಂತನೆ ಮಾಡ್ತಾ ಇದಾರೆ. ಎಂತ ಭಕ್ತಿ ನಿನ್ನಲ್ಲಿ ಇರಬೇಕು ಅಂತ ಕೇಳಿದ್ರೆ ಅದಕ್ಕೆ ಬಸವಣ್ಣ ಹೇಳ್ತಾರೆ, ಭಕ್ತಿ ಎಂಬುದನ್ನು ಮಾಡಬಾರದು, ಹೋಗುತ್ತ ಬರುತ್ತ ಕೊರೆಯುತ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಎಂತ ಪ್ರಸಂಗ ಬಂದಲ್ಲಿ ಕೂಡ, ಎಂತ ಸಂದಿಗ್ಧ ಸ್ಥಿತಿ ಬಂದಿದ್ರು ಕೂಡ ನೀನು ಭಗವಂತನ ಮೇಲೆ, ಗುರುದೇವನ ಮೇಲೆ ಇಟ್ಟಿರ್ತಕ್ಕಂಥ ಅಚಲವಾಗಿರ್ತಕ್ಕಂಥ ನಂಬಿಕೆ, ಶ್ರದ್ಧೆ ಅಂತಕ್ಕಂಥದ್ದು ನಿನ್ನಲ್ಲಿ ನಿಜವಾಗಿರ್ತಕ್ಕಂಥ ಇತ್ತಂದ್ರ ಆ ಭಗವಂತನ ಕರುಣೆ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಹಿಂದಿನ ಪೂರ್ವಜರು ನಮಗೆ ಉಪದೇಶವನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥದ್ದು ನಾವೆಲ್ಲ ತಿಳ್ಕೊಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರ, ಮಹಾತ್ಮರು ಬರೀತಾರೆ ಪುಣ್ಯಾತ್ಮರೇ, ಹರಿಮುಖೆ ಮನ ಹರಿಮುಖೆ ಮನ ಪುಣ್ಯಾಚ ಗಣನೆ ಕೋನ ಕರೆ ಅಂತಕ್ಕಂಥದನ್ನ. ಭಗವಂತನ ನಾಲ್ಕು ಬಾಗಿಲದೊಳಗೆ, ಭಗವಂತನ ಗುಡಿಯ ಬಾಗಿಲ ಮುಂದೆ ನಿಂತಾಗ ನಾಲ್ಕು ಮುಕ್ತಿಗಳು ನಿನಗೆ ಸಾಧ್ಯವಾಗ್ತಾವಂತಕ್ಕಂಥ ಮಾತನ್ನು ಕೂಡ ಬರೀತಾ ಇದಾರೆ. ಮೂಲ ಮನುಷ್ಯನಿಗೆ ಏನು ಬೇಕು ಅಂತ ಕೇಳಿದ್ರೆ ಭಕ್ತಿ ಅಂತಕ್ಕಂಥದ್ದು. ಅದು ಭಕ್ತಿ ಎಂತಾದ ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರ, ಜ್ಞಾನ ತಲೆಯೊಳಗೆ ಹುಟ್ಟದ, ಭಕ್ತಿ ಹೃದಯದೊಳಗೆ ಹುಟ್ಟದ. ನಿಜವಾಗಿರ್ತಕ್ಕಂಥ ಭಗವಂತನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಭಗವಂತನನ್ನ ಕಟ್ಟಿಕೊಳ್ಳಲಿಕ್ಕೆ, ಭಗವಂತನನ್ನ ಕಟ್ಲಿಕ್ಕೆ ಒಂದೇ ಒಂದು ಸಾಧನ ಏನು ಅಂತ ಕೇಳಿದ್ರೆ ಭಕ್ತಿ ಅಂತಕ್ಕಂಥದ್ದು ಪುಣ್ಯ. ಆ ಭಕ್ತಿ ನಿನ್ನಲ್ಲಿ ಇತ್ತಂದ್ರ ಏನೆಲ್ಲ ಸಾಧನೆ ಮಾಡ್ಲಿಕ್ಕೆ ಬರ್ತದ. ಎಲ್ಲದಕ್ಕೂ ಮೂಲ ಸಾಧನ ಯಾವುದು ಅಂತ ಕೇಳಿದ್ರ ಆ ಭಕ್ತಿ ಹೊಟ್ಟೆಯೊಳಗೆ ಹುಟ್ಟಿರ್ತಕ್ಕಂಥದ್ದು ಜ್ಞಾನ, ಉಪರತಿ, ಮೋಕ್ಷ ಅಂತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರೇ, ವೇದವ್ಯಾಸರು ಒಂದಿನ ಚಿಂತನದೊಳಗೆ ಕೂತಿರ್ತಕ್ಕಂಥ ಸಂದರ್ಭ, ನಾನೇನೋ ಬರಿಬೇಕು, ನಾನೇನೋ ಬರಿಬೇಕು, ನಾನೇನೋ ಬರಿಬೇಕಂತಕ್ಕಂಥ ಆಲೋಚನೆ ಇರ್ತಕ್ಕಂಥ ಸಂದರ್ಭದಲ್ಲಿ
ನಾರದರು ಬಂದ್ರು, ಏನು ಚಿಂತೆಯೊಳಗೆ ಕೂತಿದ್ದೀರಿ, ಏನು ಆಲೋಚನೆ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನ ಹೇಳಿದಾಗ, ನಾನು ಇನ್ನೂ ಏನೋ ಬರಿಬೇಕು, ನಾನು ಇನ್ನೂ ಏನೋ ಬರಿಬೇಕಂತಕ್ಕಂಥ ಮಾತನ್ನ ಹೇಳಿದಾಗ ನಾರದ ಮಹರ್ಷಿಗಳು ಹೇಳಿದ್ರತ್ತ, ಎಲ್ಲವನ್ನ ಬರೆದಿವಿ ಭಗವಂತನ ಗುಣಗಾನವನ್ನ ಕುರಿತು, ಭಗವಂತನ ಚಿಂತನೆಯ ಕುರಿತು ನೀವು ಗ್ರಂಥನ ರಚನೆ ಮಾಡಿಲ್ಲ, ಅದನ್ನೇ ಭಾಗವತ ಅಂತಕ್ಕಂಥ ಗ್ರಂಥವನ್ನ ನಿರ್ಮಾಣ ಮಾಡಿ ಅಂತಕ್ಕಂಥ ಮಾತನ್ನ ನಾರದರು ಹೇಳ್ತಕ್ಕಂಥ ಪ್ರಸಂಗದೊಳಗೆ ಪುಣ್ಯಾತ್ಮರೇ, ಇಲ್ಲಿ ಭಕ್ತಿ ಅಂತಕ್ಕಂಥದ್ದು, ಭಕ್ತಿ ಅಂತಕ್ಕಂಥದ ಗಂಡ, ಭಕ್ತಿ ಅಂತಕ್ಕಂಥ ಭಕ್ತ ಅಂತಕ್ಕಂಥ ಹೆಣ್ಣು, ಇವೆರಡೂ ಸಂಯೋಗದಿಂದ ಏನ್ ಹುಡ್ತೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರ ಜ್ಞಾನ, ಉಪರತಿ, ಮೋಕ್ಷ ಅಂತಕ್ಕಂಥದ್ದು ಮಕ್ಕಳು ಹುಡ್ತಾವಂತಕ್ಕಂಥದ್ದು ಇತಿಹಾಸ ಬರೀತಾರ. ಅದಕ್ಕೆ ಮೂಲ ಮನುಷ್ಯನಲ್ಲಿ ಏನು ಬಂಡವಾಳ ಬೇಕು ಅಂತ ಕೇಳಿದ್ರೆ ಭಕ್ತಿ ಒಂದನ್ನ ಸಾಧಿಸಿ ಬಿಟ್ಟೆ ಅಂದ್ರೆ ಎಲ್ಲವೂ ನಿನ್ ಕೈವಸಾಗ್ತವ. ಅದಕ್ಕೆ ಮೂಲ ಪುಣ್ಯಾತ್ಮ, ಇದಕ್ಕೆ ಪವಿತ್ರವಾಗಿರ್ತಕ್ಕಂಥ ಇನ್ನೊಂದು ಶಬ್ದ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೇಮ ಅಂತಕ್ಕಂಥದ್ದು ಬರುತ್ತದೆ. ಅದಕ್ಕ ಹಳ್ಳಿ ಒಳಗೊಂದು ಮಾತು ಹೇಳ್ತಾರ, ಹೊಲದೊಳಗೆ ಕೆಸರು ಇರ್ಬೇಕಂತ, ಊಟಕ್ಕೆ ಮೊಸರು ಇರ್ಬೇಕಂತ, ಹೃದಯದೊಳಗೊಂದಿಷ್ಟು ಭಗವಂತನ ಮೇಲೆ ಪ್ರೇಮ ಪವಿತ್ರವಾಗಿರ್ತಕ್ಕ ಇತ್ತು ಅಂದ್ರ ಆ ಭಗವಂತನ ಒಲಿಮೆ ಆಗ್ತದೆ ಅಂತಕ್ಕಂಥ ಮಾತನ್ನ ಬರೀತಾರೆ ಪುಣ್ಯಾತ್ಮರು. ಎಲ್ಲಾ ಜನರು ನೀನ್ ಅಸ್ಪೃಶ್ಯ, ನೀನ್ ಅಸ್ಪೃಶ್ಯ ಅಂತಕ್ಕಂಥ ಸಂದರ್ಭದೊಳಗ, ಉಡುಪಿಯ ಕೃಷ್ಣನ ದರ್ಶನಕ್ಕೆ ಹೋದಂತಹ ಸಂದರ್ಭದೊಳಗ ನೀನ್ ಅಸ್ಪೃಶ್ಯ ಅಸ್ಪೃಶ್ಯ ಅಂತ ತಳ್ಳುವಂತಹ ಸಂದರ್ಭದೊಳಗ ಬಾಗಿಲನ್ನು ತೆರೆದು ಸೇವೆಯನ್ನ ಕೊಡೋ ನರಹರಿ ಕೂಗಿದರು ದನಿ ಕೇಳಲಿಲ್ಲವೇ ಅಂತಕ್ಕಂಥ ಮಾತನ್ನ ತನ್ನ ನರನಾಡಿಗಳನ್ನು ತಂತಿಯನ್ನಾಗಿ ಮಾಡಿ ಬಾರಿಸಲಿಕ್ಕೆ ಆರಂಭ ಮಾಡಿರ್ತಕ್ಕಂಥ ಸಂದರ್ಭದೊಳಗ ನಿರ್ಗುಣ ದೇವರು ಹೋಗಿ ಸಗುಣ ಸಾಕ್ಷಾತ್ಕಾರ ರೂಪವನ್ನು ತೆಗೆದುಕೊಂಡು ಗೋಡೆ ಒಳದ ಕಿಂಡಿ ಒಳಗಿಂದ ಕನಕನಿಗೆ ದರ್ಶನ ಕೊಟ್ಟ ಅಂತಕ್ಕಂಥದ್ದು ಕೂಡ ಇತಿಹಾಸ ಬರ್ತದ ಬಂಧುಗಳೇ. ಇವತ್ತು ನಾವು ಕನಕನ ಕಿಂಡಿಯಿಂದ ನೋಡಿದಾಗ ಕೃಷ್ಣ ಪರಮಾತ್ಮ ಕಾಣೋದಿಲ್ಲ, ಕನಕನ ಕಣ್ಣಿನಿಂದ ಯಾವಾಗ ನೋಡ್ತೀವಿ ಅವಾಗ ಭಗವಂತನ ದರ್ಶನ ನಮಗಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಬಂಧುಗಳೇ. ಅದಕ್ಕೆ ನಮ್ಮಲ್ಲಿ ಏನು ಬೇಕು ಅಂತ ಕೇಳಿದ್ರ, ಪರಮಾತ್ಮ ಎದಕ್ ಒಲಿತಾನು ಅಂತ ಕೇಳಿದ್ರ, ನಿನ್ನ ಭಾವ ಸುದ್ದಿದ್ರ ಭಾಗ್ಯಕ್ಕೇನು ಕಡಿಮೆ ಇಲ್ಲ ಅಂತಕ್ಕಂಥ ಮಾತು ಬರೀತಾರೆ. ಅದಕ್ಕೆ ಭಾವ ಹೇಗಿರಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಪರಮಾತ್ಮನ ಭಗವಂತನಿಗೆ ಗುರುದೇವನಿಗಾಗಿ ತನ್ನನ್ನು ತಾವು ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ಭಾವ ಇರಬೇಕು. ಪರಮಾತ್ಮ ಕೇಳ್ತಾನೆ ಪುಣ್ಯಾತ್ಮ, ನೀನು ಯಾರಿಗೆ ಒಲಿತಿ, ಯಾರನ್ನ ರಕ್ಷಣೆ ಮಾಡ್ತಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಅರ್ಜುನಗ ಪರಮಾತ್ಮ ಉಪದೇಶ ಮಾಡ್ತಾ ಇದ್ದಾನೆ, ಅನನ್ಯ ಚಿಂತಯಂತು ಮಾಮ ಏ ಜನ ಪರಿಪಾಸತಿ ತೇಷಾಂ ಭುಕ್ತಾನಾಂ ಯೋಗಕ್ಷೇಮ ವಾಮ್ಯಹಂ ಅಂತಕ್ಕಂಥ ಮಾತನ್ನ ನಾನು ಮೊಟ್ಟ ಮೊದಲು ನನ್ನನ್ನ ಯಾರ ಚಿಂತನೆ ಮಾಡ್ತಾರ, ನನ್ನ ಮೇಲೆ ಅಪಾರವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆ ನಂಬಿಕೆ ನೀಡ್ತಾರ ಅಂತವರಿಗೆ ನಾನು ಒಲಿತು ಅಂತಕ್ಕಂಥ ಮಾತು ಹೇಳ್ತಾರ. ಅಂತ ಒಲಿಮೆ ನಮಗೆ ಆಗಬೇಕಾಗಿತ್ತು. ನಮ್ಮಲ್ಲಿ ಮೂಲ ಏನು ಬೇಕು ಅಂತ ಕೇಳಿದ್ರೆ ಬಂಧುಗಳೇ, ಭಗವಂತನ ಮೇಲೆ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ, ಅಪಾರವಾಗಿರ್ತಕ್ಕಂಥ ಭಕ್ತಿ ಅಂತಕ್ಕಂಥದ್ದು, ಹೃದಯಪೂರ್ವಕವಾಗಿರ್ತಕ್ಕಂಥ ಶ್ರದ್ಧೆ, ಶ್ರದ್ಧಾವಾನ ಲವತಿ ಅಂತಕ್ಕಂಥ ಮಾತಾಡ್ತಾರ. ಅಂತ ಶ್ರದ್ಧೆ ಭಕ್ತಿ ನಮ್ಮಲ್ಲಿ ಮೈಗೂಡಿದಾಗ ಆ ಭಗವಂತನ ಗುರುದೇವನ ಒಲಿಮೆಯನ್ನು ಪಡಿಲಿಕ್ಕೆ ಸಾಧ್ಯ ಆಗ್ತದ. ಅಂತ ಒಂದು ಕರುಣೆಯನ್ನ, ಅಂತ ಒಂದು ಸಮಯವನ್ನ ಜಗದ್ಗುರು ಸಿದ್ಧಾರೂಢರು ನಮಗೂ ನಿಮಗೆಲ್ಲ ಕೊಟ್ಟು ಕರುಣಿಸಲಿತ್ತ ಆಶಿಸ್ತಾ ನನ್ನೆರಡು ವಾಗ್ರೂಪ ಸೇವೆ ರಾಮ್ ಕೊಡ್ತಾರೆ. ಎಲ್ಲರಿಗೂ ಶರಣ.